ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ 12 ಇನ್ನು ಕೆಲವೇ ದಿವಸಗಳಲ್ಲಿ ಶುರುವಾಗುತ್ತೆ. ಆ್ಯಂಡ್ ಎರಡು ಪ್ರೋಮೋಗಳನ್ನ ಕೂಡ ನೋಡಿದ್ರೆ, ಒಂದು ಲೋಗೋ ಪ್ರೋಮೋ ಆದರೆ ಇನ್ನೊಂದು ಕಿಚ್ಚ ಸುದೀಪ್ ಅವರ ಪ್ರೋಮೋ. ಆ್ಯಂಡ್ ಇನ್ನೊಂದು ಪ್ರೋಮೋ ಕೂಡ ಬರುತ್ತೆ, ಯಾವಾಗ ಅಂತ ಹೇಳ್ತೀನಿ. ಜೊತೆಗೆ ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ಗಳು ಕೂಡ ಬರ್ತಾ ಇದೆ. ಸೊ ಯಾವ್ಯಾವ ಕಂಟೆಸ್ಟೆಂಟ್ಗಳ ಲಿಸ್ಟ್ ಎಷ್ಟೇ ಜನ ಬಂದರೂ ಕೂಡ, ನೀವು ಎಷ್ಟೋ ಒಂದು 20 ಜನ ನೋಡಿದ್ರು ಕೂಡ, ಸೊ ಅದರಲ್ಲಿ ಎರಡು ಅಥವಾ ಮೂರು ಮ್ಯಾಕ್ಸಿಮಮ್ ಓಕೆ ಆಗುವಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ನೀವು ಸುಮ್ಮನೆ ಊಹಾಪೋಹಗಳಾಗಿರುತ್ತೆ ಹೊರತು ಯಾವುದು ಕನ್ಫರ್ಮ್ ಆಗಿರಲ್ಲ. ಒಂದು ಎರಡರಿಂದ ಮೂರು ಸೊ ಪಕ್ಕ ಅಂತ ಅನಿಸ್ತಾ ಇದೆ, ಬಟ್ ಯಾವುದು ಕೂಡ ಕನ್ಫರ್ಮ್ ಇಲ್ಲ ಅಂತಲೇ ಹೇಳ್ತೀನಿ. ಬಟ್ ರೀಸೆಂಟಾಗಿ ನೋಡ್ತಾ ಇದ್ರೆ ಕೆಲವೊಂದು ಕಂಟೆಸ್ಟೆಂಟ್ಗಳ ಲಿಸ್ಟ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ನಗು ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ನೋಡೋದಾದರೆ ಸುಧಾರಾಣಿ ಅವರ ಒಂದು ಹೆಸರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ಗೆ ಅವ್ರು ಬರ್ತಾರೆ ಅಂತ ಓಡಾಡ್ತಾ ಇತ್ತು. ಬಟ್ ಸುಧಾರಾಣಿ ಅವರೇ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಏನಂತಂದ್ರೆ ಅದು ಒಂದು ಟ್ರೋಲ್ ರೀತಿಯಲ್ಲಿ ನಾನು ಆಲ್ರೆಡಿ ನಿಮ್ಗೆ ಶೇರ್ ಮಾಡಿದ್ದೀನಿ, ಮತ್ತೆ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ.
ಯಾರು ಹೇಳಿದ್ದು?
रुको जरा, सबर करो।
ಯಾವ ಬೋ.
ನೋಡಿದ್ರಲ್ಲ ಹೆಂಗಿದೆ ಅಂತಂದ್ರೆ, ನಿಜವಾಗ್ಲೂ ಇದು ಅಫಿಷಿಯಲ್ ಆಗಿ ಸುಧಾರಾಣಿ ಅವರ ಒಂದು ಅಕೌಂಟಲ್ಲೇನೆ, ಇನ್ಸ್ಟಾಗ್ರಾಮ್ ಅಕೌಂಟಲ್ಲೇ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಸುಧಾರಾಣಿ ಅವರು ಬರ್ತಾರೆ ಬಿಗ್ ಬಾಸ್ಗೆ, ಬರೋದು ಫಿಕ್ಸು, ಅವರೇ ಬಂದ್ರೆ ವಿನ್ನರ್, ಅವರೇ ವಿನ್ನರ್ ಅಂತ ಆಲ್ರೆಡಿ ಕೆಲವು ಪೇಜಸ್ಗಳು ಘೋಷಣೆ ಮಾಡೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಅದನ್ನು ನೋಡಿ ಅವರು ಈ ರೀತಿಯ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದಾರೆ. ಯಾವನ್ ಹೇಳಿದ್ದು, ಯಾವ ಬೋಳಿ ಮಗ ಹೇಳಿದ ಅನ್ನೋ ರೀತಿಯಲ್ಲಿ ಸೊ ಅವ್ರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ನಗು ಬರುತ್ತೆ. ಬಟ್ ಈ ರೀತಿಯಲ್ಲಿ ಊಹಾಪೋಹಗಳು ಬರುವಂಥದ್ದು ಸರ್ವೇ ಸಾಮಾನ್ಯ. ಆ್ಯಂಡ್ ಸುಮಾರು ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಎಕ್ಸಾಂಪಲ್ ತಗೊಂಡ್ರೆ ಸುಧಾರಾಣಿ ಅವರು, ಆಮೇಲೆ ಡಾಕ್ಟರ್ ಬ್ರೋ ಅವರು ಖಂಡಿತವಾಗ್ಲೂ ಬರಲ್ಲ. ಓಕೆ, ಸೊ ಸುಧಾರಾಣಿ ಅವರಂತೂ ಆ ಒಂದು ಶೋಗೆ ಬಂದು ಅವರ ಒಂದು ರೆಪ್ಯುಟೇಷನ್ ಹಾಳು ಮಾಡ್ಕೊಳ್ಳಿಕ್ಕೆ ಅವರು ರೆಡಿ ಇಲ್ಲ. ಓಕೆ, ಸೊ ಯಾಕಂದ್ರೆ ಲಾಸ್ಟ್ ಒಂದು ಎರಡು ಸೀಸನ್ ನೋಡ್ತಾ ಇದ್ರೆ ಹಂಗೆ ಇದೆ. ಬಿಗ್ ಬಾಸ್ ಹೋದ್ರೆ ಹೆಸರು ಹಾಳಾಗುತ್ತೆ ಅನ್ನೋ ಒಂದು ಲೆವೆಲ್ಗೆ ಬಿಗ್ ಬಾಸ್ ಇಳ್ದಿತ್ತು ಶೋ ಈ ಒಂದು ಲಾಸ್ಟ್ ಎರಡು ಸೀಸನ್ ತಗೊಂಡ್ರೆ. ಈ ಸೀಸನ್ ಏನಾಗುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರನೇ ಸುದೀಪ್ ಸರ್ ಸುಮಾರು ಕಂಡೀಷನ್ಗಳಾಕಿ, ಸೊ ಆ ಶೋದಲ್ಲಿ ಹೋದವ್ರಿಗಾದ್ರಾಗಿರ್ಬೋದು, ಸುದೀಪ್ ಸರ್ಗೆ ಒಂದು ಆ ಲೆವೆಲ್ ಕಡಿಮೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಆಗ್ತಿರೋದಕ್ಕೆ ಅವ್ರು ಅಷ್ಟೊಂದು ಕಂಡೀಷನ್ ಹಾಕಿ ಈ ಸೀಸನ್ ಒಪ್ಕೊಂಡಿದ್ದಾರೆ. ನೀವು 4 ಸೀಸನ್ ಒಪ್ಕೊಂಡಿದ್ದಾರೆ. ನೋಡೋಣ ಮುಂದಿನ ಒಂದು 4 ಸೀಸನ್ ಯಾವ ರೀತಿಯಲ್ಲಿ ಬಿಗ್ ಬಾಸ್ ಟೀಮ್ ನಡ್ಸ್ಕೊಂಡು ಹೋಗುತ್ತೆ ಅಂತ. ಸದ್ಯಕ್ಕಿರೋ ಪರಿಸ್ಥಿತಿನಲ್ಲಿ ಸುಧಾರಣೆ ಅವರಾಗಿರ್ಬೋದು, ಆಮೇಲೆ ಡಾಕ್ಟರ್ ಬ್ರೋ ಅವರಾಗಿರ್ಬೋದು, ಅವರಂತೂ ಹೋಗಕ್ಕೆ ಸಾಧ್ಯನೇ ಇಲ್ಲ. ಡಾಕ್ಟರ್ ಬ್ರೋಗೆ ಅವ್ರಿಗೆ ಸುಮಾರು ಕೆಲಸಗಳಿದ್ದಾವೆ, ಅವ್ರದ್ದೇ ಆದಂಥ ಒಂದು ಗೋ ಪ್ರವಾಸ ಅನ್ನೋ ಒಂದು ಸಂಸ್ಥೆ ಓಪನ್ ಮಾಡ್ಕೊಂಡಿದ್ದಾರೆ. ಸೊ ಅದೆಲ್ಲ ಬಿಟ್ಟು ಅವ್ರು ಹೋಗೋದಿಲ್ಲ. ಸುಮಾರು ಊಹಾಪೋಹಗಳು ಬರುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಅಪ್ರೋಚ್ ಅಂತೂ ಹೋಗಿರುತ್ತೆ, ಅಪ್ರೋಚ್ ಹೋಗಿರಲ್ಲ ಅಂತಲ್ಲ, ಅಪ್ರೋಚ್ ಮಾಡಿರ್ತಾರೆ. ಬಟ್ ಬರೋದು ಚಾನ್ಸಸ್ ತುಂಬ ಅಂದರೆ ತುಂಬ ಕಮ್ಮಿ ಇದೆ. ಸೊ ಇದನ್ನ ಮಾತ್ರ ಹೇಳಬಲ್ಲೆ ನಾನು. ಸೊ ಈ ಥರದ ಕೆಲವೊಂದು ಅಪ್ಡೇಟ್ಗಳು ನೋಡ್ತಾ ಇದ್ರೆ ಸ್ವಲ್ಪ ನಗು ಬರುತ್ತೆ ಅಂತ ಹೇಳ್ಬೋದು. ಸೊ ಅವರೊಂದು ಇದನ್ನು ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದೇನು ಅಂತಂದರೆ, Bigg Boss the next promo. So ಈ ಪ್ರೋಮೋದಲ್ಲಿ ಮೇಜರ್ ಆಗಿರುವಂಥ ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೆ. ಒಂದು, ಸೊ ಬಿಗ್ ಬಾಸ್ ಯಾವ ರೀತಿಯಲ್ಲಿ ಥೀಮ್ನ ರೆಡಿ ಮಾಡಿದ್ದಾರೆ, ಜೊತೆಗೆ ಕಾನ್ಸೆಪ್ಟ್ ಏನಿರುತ್ತೆ, ಆ್ಯಂಡ್ ಬಿಗ್ ಬಾಸ್ ಮನೇನ ಸ್ವಲ್ಪ ಚಿಕ್ಕದಾಗಿ ಒಂದು ಝಲಕ್ ತೋರಿಸ್ಬೋದು ಅಂತ ಅನಿಸುತ್ತೆ. ಸೊ ಅದು ಪ್ರೋಮೋ ನಿಮಗೆ ನಾಳೆ ಅಥವಾ ನಾಡಿದ್ದು, ಅಂದರೆ ಸ್ಯಾಟರ್ಡೆ ಅಥವಾ ಸಂಡೇ, ಸೊ ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅಥವಾ ಇವತ್ತು ನಾಳೆ ಸಿಗುತ್ತೆ ಅಂದರೆ ಇವತ್ತು 4 ಗಂಟೆ ಒಳಗಡೆ ನಿಮಗೆ ಅಪ್ಡೇಟ್ ಬರುತ್ತೆ, ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸೊ ನಾಳೆ ಆ ರೀತಿಯಲ್ಲಿ ಒಂದು ಟೀಸರ್ ಬರುತ್ತೆ ಅಂತ ಹೇಳಿ, ಟೀಸರ್ ಆರ್ ಪ್ರೋಮೋ ಅಂತ ಹೇಳ್ತೀವಲ್ಲ, ಸೊ ಅದು ಬರುತ್ತೆ ಅಂತ. ಬಟ್ ಬಂದರೆ ಖಂಡಿತವಾಗ್ಲೂ ಒಂದು ತುಂಬ ಚೆನ್ನಾಗಿರುವಂಥ ಪ್ರೋಮೋನೇ ಆಗಿರುತ್ತೆ ಅಂತ ಹೇಳ್ತೀನಿ. ನಾಳೆ ಅಥವಾ ನಾಡಿದ್ರಲ್ಲಿ ಬರಲೇಬೇಕು, ಯಾಕಂದ್ರೆ ಇನ್ನೂ 15 ದಿನ ಬ್ಯಾಲೆನ್ಸ್ ಇರೋದ್ರಿಂದ. ಸೊ ಖಂಡಿತವಾಗ್ಲೂ ಪ್ರೋಮೋ ತೊಗೊಂಡು ಬರ್ತಾರೆ. ಸೊ ಅದು ಹೈಪ್ ಕ್ರಿಯೇಟ್ ಆಗಲೇಬೇಕು ಅನ್ನೋ ಒಂದು ಕಾರಣಕ್ಕೆ so promo Saturday or Sunday ತೊಗೊಂಡು ಬರ್ತಾರೆ ಅಂತ ಹೇಳ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವ್ಯೂಸ್ ಸಿಕ್ಕಾಪಟ್ಟೆ ಕಮ್ಮಿ ಬರ್ತಾ ಇದೆ, ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.